ಕ್ಷೇತ್ರಕ್ಕೆ ಅವರು 2019ರಲ್ಲಿ Congress ಪಕ್ಷದ ಪರವಾಗಿ ನಮ್ಮ ಜೊತೆಗೆ ಸಾಕಷ್ಟು ಬೂತ್ ಲೆವೆಲ್ ಅಲ್ಲೂ ಕೂಡ ಕೆಲಸವನ್ನು ಮಾಡಿದ್ರು. ಜೊತೆಗೆ ಯುವ Congress ಇನ ರಾಜ್ಯ ಕಾರ್ಯದರ್ಶಿಯಾಗಿ, Bagalkot ಜಿಲ್ಲಾ ಉಸ್ತುವಾರಿಯಾಗಿ, ಯುವ Congress ಇನ ಉಸ್ತುವಾರಿಯಾಗಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡಿದರು. ಅವ್ರ ಜೊತೆ ಅಭ್ಯರ್ಥಿ ಆದ್ಮೇಲೆ ನಾನು ಕೂಡ ನನ್ನಂತೆ ಹಲವಾರು ಯುವಕರು ಕೂಡ ಕೂತು ಚರ್ಚೆ ಮಾಡಿದ್ವಿ. ನಾವು ಏನ್ ಕನಸು ಕಾಣ್ತಾ ಇದೀವಿ ಆ ಎಲ್ಲಾ ಅಂಶಗಳು ಕೂಡ ಸಂಯುಕ್ತ ಮೇಡಮ್ ಅವ್ರ ತಲೆಯಲ್ಲಿದೆ. ಅದಕ್ಕೆ ಅವ್ರಿಗೆ ಒಂದು ನಾವು ಹೆಸರಿಟ್ಟಿವಿ, Bagalkot ಗೆ ಇದು ಹೊಸ ಅಧ್ಯಾಯ. 20-30 ವರ್ಷಗಳವರೆಗೆ ಈ MP ಈ ಕ್ಷೇತ್ರದಲ್ಲಿ ಏನ್ ಮಾಡಿಲ್ಲ ಅದನ್ನ ಎಲ್ಲವನ್ನ ಮರೆತು ಹೊಸ ಅಧ್ಯಾಯವನ್ನ ಈ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡ್ಲಿಕ್ಕೆ ಕಾರ್ಯಕರ್ತರಾಗಿರ್ತಕ್ಕಂಥ Congress ಪಕ್ಷಕ್ಕೆ ಮತ್ತು ಸಂಯುಕ್ತ ಮೇಡಮ್ ಅವರಿಗೆ ನಾನು ಬಹಳ ಕೃತಜ್ಞತೆಯನ್ನ ಸಲ್ಲಿಸ್ತಾ ಈ ಒಂದು ಸಭೆಯನ್ನ ಉದ್ದೇಶಿಸಿ ಬ್ಲಾಕ್ Congress ಇನ ಅಧ್ಯಕ್ಷರು, ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಹನುಮಂತನ ಕಾಕಂಡ್ಕಿ ಅವರು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದೀವಿ.
ಪ್ರಾರಂಭದಲ್ಲೇ ಆರಾಧ್ಯ ದೇವರಾದ ಸಿದ್ದೇಶ್ವರನನ್ನು ಹೃದಯ ಮಂದಿರದಲ್ಲಿ ನಮಸ್ಕರಿಸಿ 2024ರ Loksabha ಚುನಾವಣೆಯ ಪ್ರಥಮ ಸಭೆ ಇದು. ದಯವಿಟ್ಟು ನನ್ನ ಮೇಲೆ ತಪ್ಪು ತಿಳ್ಕೊಬೇಡ್ರಿ. ಸಭೆ ಶಾಸಕರ ಮುಖಂಡತ್ವದಾಗ ಆಗ್ಬೇಕಾಗಿತ್ತು. ಈ ಸಭೆ ಕಾಜಿಯವರ ಕುಟುಂಬ ಸಲುವಾಗಿ ಕೂಡಿದ ಸಭೆ ಅಷ್ಟೇ, ಇದು Congress ಸಭೆ ಅಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ನೀತಿ ಸಮಿತಿ ಅದಕ್ಕಾಗಿ ದಯವಿಟ್ಟು ಈ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳು Bilagi ಮತಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಅದು ವಿಶೇಷವಾಗಿ Bilagi ನಗರಕ್ಕೆ ನಾವು ನೀವೆಲ್ಲರೂ ಕೂಡಿ Bilagi ಮತಕ್ಷೇತ್ರದಲ್ಲಿ Congress ಪಕ್ಷದ ಹಸ್ತದ ಗುರುತಕ್ಕೆ ನಾವು ನೀವೆಲ್ಲರೂ ಓಟ್ ಹಾಕಿಸಿ ನಾವು ಹೆಚ್ಚಿನ ಬಹುಮತದಿಂದ Bilagi ಮತಕ್ಷೇತ್ರದಲ್ಲಿ 264 ಸೀಟಿನಲ್ಲಿ ಪ್ರತಿ ವಾರ್ಡಿನಲ್ಲಿ Congress ಪಕ್ಷದ ಪರವಾಗಿ ನನಗ ಹೆಚ್ಚಿನ ಆಶೆ ಇಟ್ಟುಕೊಂಡು ಬೀಳಗಿ ತಾಲೂಕಾ Congress ಅಧ್ಯಕ್ಷನಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದು ಏನಂದ್ರೆ, ಬರೀ ನಿಮ್ಮ ಓಟ್ ಹಾಕೋದು ಅಷ್ಟೇ ಅಲ್ಲ, Bagalkot ಅಖಂಡ ಜಿಲ್ಲೆಯಲ್ಲಿ ಎಲ್ಲಿ ನಿಮ್ಮ ಯಾವ ರೀತಿ ಇದನ್ನು ಮಾಡಿದೆವು, ಒಂದನೇದ್ದು ಯಾರನ್ನೂ ಹೊರಗಿಲ್ಲ ಅವರು ಪ್ರಚಾರ ಕರೆಸಲಿಲ್ಲ. ಸಿದ್ದರಾಮಯ್ಯ ಅವರಾಗಲಿ, ಡಿ.ಕೆ. ಶಿವಕುಮಾರ್ ಸಾಹೇಬರಾಗಲಿ ಯಾರನ್ನೂ ಕರೆಸಲಿಲ್ಲ. ಎರಡನೇದು ರಾಷ್ಟ್ರ ನಾಯಕರನ್ನು ಯಾರನ್ನೂ ಕರೆಸಲಿಲ್ಲ. ನಾವು ಇನ್ನೊಂದು ಊರಾಗ ಇನ್ನೊಂದು ಊರಾಗ ಹೋಗಿ ಪ್ರಚಾರ ಮಾಡಲಿಲ್ಲ. ಪಕ್ಷದಿಂದ ಏನೂ ಆಶೆ ಪಡಲಿಲ್ಲ, ಸರಿ ಕುಡಿಲಿಲ್ಲ, ತಿಂಡಿ ಕುಡಿಲಿಲ್ಲ, ಊಟ ಮಾಡಲಿಲ್ಲ, ಏನಿಲ್ಲ. ನಾವು ನೂರಾರು ಕೋಟಿ ಖರ್ಚು ಮಾಡಿದಂಥ ಸಾಹೇಬರು ಎಸ್ ಆರ್ ಪಾಟೀಲ್ ಸಾಹೇಬರು ಮುಖಂಡತ್ವದಲ್ಲಿ ಬೀಳಗಿ ಮತಕ್ಷೇತ್ರದಲ್ಲಿ ನಾವು ಒಳ್ಳೆ ರೀತಿ ಕೆಲಸ ಮಾಡೋಣ ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಹೃದಯಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸಿ, ಪಕ್ಷದ ಅಭ್ಯರ್ಥಿಯಾದ ಪಾಟೀಲ್ ಮೇಡಮ್ ಅವರಿಗೆ ನಾನು ನಮಸ್ಕರಿಸಿ, ಅವ್ರ ಬಗ್ಗೆ ಏನು ಹೆಚ್ಚಿಗೆ ಹೇಳೋದು ಬೇಕಾಗಿಲ್ಲ. ಚುನಾವಣೆ ಅವ್ರಿಗೇನು ಹೊಸದಲ್ಲ. ಅವ್ರು ಸಣ್ಣ ವಯಸ್ಸಾಗ ಐಟೆಂಟಿ ಹಿಡ್ಕೊಂಡು ಚುನಾವಣೆ ಮಾಡ್ಕೊತ ಬಂದಾರ. ಆ ಚುನಾವಣೆಯಲ್ಲಿ ಎಲ್ಲದಕ್ಕೂ ಯಶಸ್ವಿ ಆಗ್ಯಾರ. ಆದ್ರ ಚುನಾವಣೆ ನಮ್ಮ ತಾಲೂಕಿನಲ್ಲಿ ನಮ್ಮದು ಯೂತ್ Congress ನಿಂದ ಎಲ್ಲ ಕಡೆಯಿಂದ ಅಡ್ಡಾಡಿ ಪರಿಚಯ ಇದ್ದವ್ರದಾರ. ಅವ್ರ ಅಪ್ಪಾರು ತೀರ್ಕೊಂಡು ಶಿವಾನಂದ ಪಾಟೀಲ್ ಸಾಹೇಬರು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಜಿಲ್ಲೆಯಲ್ಲಿ ಯಾವ ಊರಾಗ ಹೆಂಗೈತಿ ಏನೈತಿ ಅನ್ನೋದು ಎಲ್ಲ ನಾಡಿ ಮಿಡಿತಗಳು ಅವ್ರಿಗೆ ಗುರ್ತದಾವ. ನಾವೇನು ಅವ್ರಿಗೆ ಹೆಚ್ಚಿಗೆ ಹೇಳೋದು ಬೇಕಾಗಿಲ್ಲ. ದಯವಿಟ್ಟು ನಾವು ನೀವು ನಿಮ್ಮ ಓಟ್ ಹಾಕಿ ಮೇಡಮ್ ಅವ್ರನ್ನ ಆರಿಸಿತರ್ನು, Congress ಪಕ್ಷವನ್ನು ಆರಿಸ್ತಾರನು, ರಾಹುಲ್ ಗಾಂಧಿ ಅವ್ರನ್ನ ಪ್ರಧಾನಮಂತ್ರಿ ಮಾಡೋಣ ಅಂತೇಳಿ ನಿಮ್ಮೆಲ್ಲರಿಗೆ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnatak.
ಆ 2000 ರೂಪಾಯಿ ಕೊಟ್ರೆ ಅವ್ರಿಗೆ ಇಷ್ಟ, ನಮ್ karnatak ದಿವಾಳಿ ಆಗತ್ತೆ, ಹಂಗಾಗತ್ತೆ, ಹಿಂಗಾಗತ್ತೆ. ಮೋದಿ ಸಾಹೇಬರು 14 ಲಕ್ಷ ಕೋಟಿ ರೂಪಾಯಿ ಅವರದ್ದು ಸ್ನೇಹಿತರ ಸಾಲ ಮನ್ನಾ ಮಾಡಿದ್ದಾರೆ. ಬಂಧುಗಳೇ, ನಾವಿವತ್ತು ವಿಚಾರ ಮಾಡಬೇಕಾಗಿ ಇಂಥ ಮಾತುಗಳನ್ನು ದೇಶ ಉಳಿಸಲಿಕ್ಕಾಗಿ ನಾವು ಇದು ಎಲೆಕ್ಷನ್ ಮಾಡಬೇಕಾಗುದು. ನಾವು Congress ಬಿಜೆಪಿ ಅದಲ್ಲ, ಈ ಸಲ Congress ಸರ್ಕಾರಕ್ಕೆ ಬರ್ಲಿಲ್ಲ ಅಂತಂದು ತಿಳ್ಕೊಳ್ಳಿ, ಭಾರತದಲ್ಲಿ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಇದೆ ಬಂಧುಗಳೇ. ಯಾಕಂತ ಹೇಳಿದ್ರೆ ನಾವು ಹೆಗಡೆ ಅವರು ಹೇಳಿದ್ರು, ನಾವು ಮುಂದ್ ಸಲ ಆರಿಸಿ ಬಂದ್ರೆ ಸಂವಿಧಾನವನ್ನೇ ಬದಲಿಸ್ಬಿಡ್ತೀವಿ ಅಂತ ಹೇಳಿದ್ರು. ಆ ಸಂವಿಧಾನವನ್ನೇ Congress ಅನ್ನೋರು ಉಳಿಸ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಚಾ ಮಾರುವ ಒಂದು ವ್ಯಕ್ತಿ ಪ್ರಧಾನಮಂತ್ರಿ ಆಗಿದ್ದಾರೆ, ಅದು Congress ಸಿನ ಕರ್ತವ್ಯ ಅಂತ ಹೇಳ್ತಾ ನಾ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ನಾನು ಹೇಳಿ ಅಷ್ಟೇ ಅಂದ್ರೆ, ಇವತ್ತು ನಮ್ಮ ಸಂಯುಕ್ತ ಮೇಡಮ್ ಅವರಿಗೆ ಈ Bagalkot ಮತಕ್ಷೇತ್ರ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಅವರು ತಂದೆಯವರು ಬಸವಣ್ಣನವರಿಗೆ ಮಾಡಿದಂತ ಸೇವೆ, ಬಸವೇಶ್ವರ ಕ್ಷೇತ್ರಕ್ಕೆ ಮಾಡಿದ ಪುಣ್ಯಕ್ಷೇತ್ರಕ್ಕೆ ಪ್ರತಿಕಾರವನ್ನು ಮಾಡಿದ್ದಾರೆ ಅವರು. ನಮ್ಮ karnatakದ ಸಾಂಸ್ಕೃತಿಕ ಪೂಜ್ಯರು ಅಂತ ಮಾಡಿದ್ದಾರೆ ಅವರು. ಅವರು ಮಾಡಿದ್ದ ಕೆಲಸಕ್ಕೆ ಅವರ ಆಯ್ಕೆ ಆಗಿದ್ದ ಕ್ಷೇತ್ರದ ಜಿಲ್ಲೆಗೆ ಅವ್ರಿಗೆ ಇವತ್ತು Congressನ ಅಭ್ಯರ್ಥಿ ಆಗಿದ್ದಾರೆ. ನಮ್ದು ವಿಚಾರ ಇದೆ, ನಮ್ ಬಿಜಾಪುರ ಮತಕ್ಷೇತ್ರ MP ಅವರು 5 ವರ್ಷದಲ್ಲಿ ಒಂದು ಪ್ರಶ್ನೆ ಕೇಳಿಲ್ಲತ್ತ ಸಂಸದನಲ್ಲಿ. ಈಗ ಬಾಗಲಕೋಟೆ ಅವರು ಎಷ್ಟು ಕೇಳಿಲ್ಲ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರದ್ದು ವಿದ್ಯಾಭ್ಯಾಸ ಆಗಿದೆ, ಅವ್ರ ತಂದೆ ಅವರು ಕಲಿಸಿದಂತ ಪಾಠ ಆಗಿದೆ. ಅವರು ತಮ್ಮ ನೋವನ್ನು ಸಂಸದಿನಲ್ಲಿ ಕೈ ಎತ್ತಿ ಹೇಳಿ ಪ್ರತಿ ಒಂದು ಪ್ರಶ್ನೆಗೆ ಸಂಸತ್ತಿನಲ್ಲಿ ಅವು ಪ್ರಶ್ನೆ ಮಾಡ್ತಾರಂತ ಹೇಳಿದ್ರೆ ತಪ್ಪಾಗ್ಲಾಕಿಲ್ಲ ಬಂಧುಗಳೇ. ಯಾಕಂತ ಹೇಳಿದ್ರೆ ನಮ್ಮ Bagalkot ಬಿಜಾಪುರನಲ್ಲಿ ಕೃಷ್ಣೆಯ ಡ್ಯಾಮ್ ಇದೆ, ಅದರ ಬಹಳಷ್ಟು ಅಲ್ಲೇ ಪ್ರಕಾಗಿ ನಾವು ಈ ಎಲೆಕ್ಷನ್ ಮಾಡಬೇಕಾಗಿದೆ ಬಂಧುಗಳೇ. ಬಹಳಷ್ಟ ಇವತ್ತು ಮೋದಿಯವರು ಮಾಡಿದ ಬರೀ ಕೆಲಸ ನಾನು ನೋಡ್ಬೇಕಾದ್ರೆ ಅವ್ರು ಒಂದ್ ಮಾತು ಹೇಳಿದ್ರು, ನಮ್ದು ಸೈನಿಕರ ಒಂದ್ ತಲೆ ಹೋಯ್ತಂದ್ರೆ 10 ತಲೆ ನಾವು ತಗೊಂಡ್ ಬರ್ತೀವಿ ಅಂತ ಹೇಳಿದ್ರು. ಪುಲ್ವಾಮಾ ಅಟ್ಯಾಕ್ ಆಯ್ತು, ಯಾರಿಗೆ ಅರೆಸ್ಟ್ ಮಾಡಿದ್ದಾರೆ ಹೇಳ್ರಿ ಇವತ್ತು? ಅದೇ ಪುಲ್ವಾಮಾ ಅಟ್ಯಾಕ್ ನ ಹೋದ್ ಸಲ ಅದೇ ಪ್ರಚಾರ ಮಾಡ್ಕೊಂಡು ದಿಲ್ಲಿಯಲ್ಲಿ ಕೂತ್ರವ್ರು, ಒಂದರ ಮೇಲೆ FIR ಆಯ್ತು. ಈ ಕೇಜ್ರಿವಾಲ್ ಒಳಗ್ ಬಿದ್ರು, ಅವು ಈ RDX ಎಲ್ಲಿಂದ ಬಂತು ಅಂತ ಯಾರು ಪ್ರಶ್ನೆ ಕೇಳ್ತಾ ಇಲ್ಲ ನಮ್ಮ ದೇಶ. ಆ ಸೈನಿಕರ ನೋವಿಲ್ಲ ನಮ್ಗೆ. ನಾವು ಸೈನಿಕರ ಮೇಲೆ ರಾಜಕೀಯ ಮಾಡ್ತೀವಿ. ಈಗ ಸೈನಿಕರ ಪರಿಸ್ಥಿತಿ ಹೆಂಗಂದ್ರೆ ಬರೀ 4 ವರ್ಷ ಡ್ಯೂಟಿ ಕೊಡ್ತಾರಂತಾರೆ. ತಾವಾದ್ರೂ 50-50 ವರ್ಷದಲ್ಲಿ ಸಂಸತ್ನಲ್ಲಿ ಕೂತಿದ್ದಾರೆ ಅವ್ರು. ತಾವು ಸಣ್ಣ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಧೈರ್ಯ ಮಾಡಿ ಈ ಸಂಸದಿನಲ್ಲಿ ಹೋಗಿ ನಮ್ಮೆಲ್ಲರ ದುವಾ ತಮ್ಮಿಲ್ಲದೆ, ನಮ್ಮೆಲ್ಲರ ಆಶೀರ್ವಾದ ತಮಗಿದೆ. ತಾವು ನಮ್ಮ karnatakದ ಸಂಸದರೆಲ್ಲ ಅಷ್ಟೇ ಅಲ್ಲ, ಭಾರತದ ದೊಡ್ಡ ಸಚಿವರಾಗ್ತಾರಂತ ತಮ್ಮಲ್ಲಿ ನಾವು ದೈವರಲ್ಲಿ ಬೇಡ್ತಾ ಇದ್ದೀವಿ. ಬಂಧುಗಳೇ, ತಮ್ಮ ಆಶೀರ್ವಾದ ಇದ್ರೆ ಸಂಯುಕ್ತ ಮೇಡಮ್ ಅವರು ಹೋಗಿ ಬಿಜಾಪುರ್, Bagalkot ಇಬ್ರು ಎರಡು ಡಿಸ್ಟಿಕ್ ಅದ ಪ್ರತಿ ಒಂದು ಪ್ರಶ್ನೆಗಳಿಗೆ ಅವರು ಸಂಸತ್ತಿನಲ್ಲಿ ಆವಾಜ್ ಮಾಡ್ತಾರಂತೆ ನಾ ಹೇಳಿ ನನ್ನ ಮಾತು ಮಾತಾಡ್ಲಿಕ್ಕೆ ನಮ್ಮ ಅಬುಶಾಮ ಅವರು ಒಂದು 2 ನಿಮಿಷ ನಮ್ಗೆ ಕೊಟ್ಟಿದ್ದಕ್ಕೆ, ತಾವು ನನ್ನ ಮಾತು ಕೇಳಿದ್ದಕ್ಕೆ ತಮ್ಮೆಲ್ಲರಿಗೆ ಚಿರಋಣಿಯಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnatak.